ಪ್ರಿಯ ಸಹೋದರರೇ, ಸಹೋದರಿಯರೇ, ನಿಮ್ಮೆಲ್ಲರಿಗೂ ಯೇಸುಕ್ರಿಸ್ತನ ನಾಮದಲ್ಲಿ ನನ್ನ ಸ್ನೇಹ ವಂದನೆಗಳು. ನಾವು ಹಿಂದಿನ ಭಾಗದಲ್ಲಿ ಪವಿತ್ರಾತ್ಮನ ವರಗಳನ್ನು ಕುರಿತು ಪರಿಚಯಪಟ್ಟೆವು. ಪವಿತ್ರಾತ್ಮನ ಅಭಿಷೇಕವನ್ನು ಹೊಂದಿದ ಪ್ರತಿಯೊಬ್ಬ ವಿಶ್ವಾಸಿಯು ಪವಿತ್ರಾತ್ಮನು ಕೊಡುವ ವರಗಳ ಬಗ್ಗೆ ತಿಳಿದುಕೊಳ್ಳುವುದು ಎಷ್ಟು ಪ್ರಾಮುಖ್ಯವಾದದ್ದು ಎಂದು ತಿಳಿದುಕೊಂಡೆವು. ಈ ವರಗಳನ್ನು ದೇವರು ಸಭೆಗಾಗಿ ಅಷ್ಟೇ ಕೊಟ್ಟಿದ್ದಾನೆ. ಇವು ದೇವರ ದಾನವೇ. ಈ ವರಗಳು ಸಭೆಗೆ ದೇವರು ಕೊಟ್ಟಿರುವ ಒಂದು ನಿಕ್ಷೇಪ ಎಂದೇ ಹೇಳಬಹುದು. ಪವಿತ್ರಾತ್ಮನು ತನ್ನ ಚಿತ್ತದ ಮೇರೆಗೆ ಈ ವರಗಳನ್ನು ತನ್ನ ಸೇವಕರಿಗೆ ಅವರ ಅಗತ್ಯತೆಗೆ ತಕ್ಕಂತೆ ಕೊಡುತ್ತಾನೆ. ಈ ವರಗಳನ್ನು ಹೊಂದಲು ಪ್ರಾರ್ಥನೆ ಮತ್ತು ವಾಕ್ಯಧ್ಯಾನ ಮುಖ್ಯವಾದದ್ದು ಎಂದು ಕೂಡ ನಾವು ನೋಡಿದೆವು. ಈಗ ನಾವು ಪ್ರತಿಯೊಂದು ವರದ ಬಗ್ಗೆ ಆಳವಾಗಿ ಗಮನಿಸೋಣ. ದೇವರು ಈ ವರಗಳನ್ನು ಸಭೆಗೆ ಕೊಟ್ಟಿರುವುದರಲ್ಲಿ ತನ್ನ ಉದ್ದೇಶ ಏನೆಂದರೆ, ಪರಿಶುದ್ಧರು ಯೋಗ್ಯ ಸ್ಥಿತಿಗೆ ತಲುಪುವುದು, ಸಭೆಯ ಅಭಿವೃದ್ಧಿ, ಕರ್ತನ ಬರೋಣಕ್ಕಾಗಿ ದೇವರ ಜನರು ಸಿದ್ಧಪಡಿಸುವುದು, ಸಭೆಯ ಉಜ್ಜೀವನವು, ಶುದ್ಧೀಕರಣವೂ ಆಗಿದೆ. ನಾವು ಪವಿತ್ರಾತ್ಮನ ಅಭಿಷೇಕವನ್ನು ಹೊಂದಿದಾಗ ದೇವರು ಈ ಎಲ್ಲ ವರಗಳನ್ನು ನಮಗೆ ಒಂದು ಮಟ್ಟಕ್ಕೆ ಕೊಟ್ಟಿರ್ತಾನೆ. ಆದರೆ ಪವಿತ್ರಾತ್ಮನು ನಮ್ಮ ಸೇವೆಯ ಅಗತ್ಯತೆಗೆ ತಕ್ಕಂತೆ ಈ ವರಗಳನ್ನು ತನ್ನ ಚಿತ್ತದ ಮೇರೆಗೆ ಪ್ರಕಟಿಸುತ್ತಾನೆ. ಪವಿತ್ರಾತ್ಮನ ವರಗಳನ್ನು ಕುರಿತು ದೇವರ ವಾಕ್ಯದಿಂದ ನಾವು ನೋಡೋಣ. ಅದಕ್ಕೆ ಆಧಾರವಾಗಿ ಕೊರಿಂಥದವರಿಗೆ ಬರೆದಿರುವ 1ನೇ ಪತ್ರಿಕೆ 12ನೇ ಅಧ್ಯಾಯ 8ರಿಂದ 10ನೇ ವಾಕ್ಯದವರೆಗೂ ಓದೋಣ. ಹೇಗೆಂದರೆ, ಒಬ್ಬನಿಗೆ ಆತ್ಮನ ಮೂಲಕ ಜ್ಞಾನವಾಕ್ಯವು, ಒಬ್ಬನಿಗೆ ಅದೇ ಆತ್ಮನಿಗೆ ಅನುಗುಣವಾಗಿ ತಿಳುವಳಿಕೆಯ ವಾಕ್ಯವು, ಬೇರೊಬ್ಬನಿಗೆ ಆ ಆತ್ಮನಿಂದಲೇ ನಂಬಿಕೆಯು, ಮತ್ತೊಬ್ಬನಿಗೆ ಆ ಆತ್ಮನಿಂದಲೇ ರೋಗಗಳನ್ನು ವಾಸಿ ಮಾಡುವ ವರಗಳು, ಒಬ್ಬನಿಗೆ ಮಹತ್ತುಗಳನ್ನು ಮಾಡುವ ವರವು, ಇನ್ನೊಬ್ಬನಿಗೆ ಪ್ರವಾದನೆಯ ವರವು, ಮತ್ತೊಬ್ಬನಿಗೆ ಆತ್ಮಗಳನ್ನು ವಿವೇಚಿಸುವ ವರವು, ಇನ್ನೊಬ್ಬನಿಗೆ ವಿವಿಧ ಭಾಷೆಗಳನ್ನಾಡುವ ವರವು, ಮತ್ತೊಬ್ಬನಿಗೆ ಭಾಷೆಗಳ ಅರ್ಥಗಳನ್ನು ಹೇಳುವ ವರವು ಕೊಡಲ್ಪಡುತ್ತದೆ. ಈ ವಾಕ್ಯಗಳನ್ನು ಓದಿ ನೋಡುವಾಗ ನಮಗೆ ತಿಳಿದು ಬರೋದೇನೆಂದರೆ, ಪವಿತ್ರಾತ್ಮನು 9 ವ್ಯತ್ಯಸ್ತವಾದ ವರಗಳನ್ನು ಕೊಡುವವನಾಗಿದ್ದಾನೆ. ಈ ವರಗಳನ್ನು ನಾವು 3 ವಿಭಾಗಗಳಾಗಿ ವಿಂಗಡಿಸಬಹುದು. ಮೊದಲನೇ ವಿಭಾಗ ಪ್ರಕಟಣೆ ವರಗಳು, ಎರಡನೇ ವಿಭಾಗ ಮಾತನಾಡುವ ವರಗಳು, ಮೂರನೇ ವಿಭಾಗ ಶಕ್ತಿಯ ವರಗಳು.
ಮೊದಲನೇ ವಿಭಾಗವಾದ ಪ್ರಕಟಣೆಯ ವರಗಳಲ್ಲಿ ನಾವು ಮೂರು ವರಗಳನ್ನು ನೋಡಬಹುದು. ಒಂದೇನೋ ಜ್ಞಾನವಾಕ್ಯವು, ಎರಡನೆಯದು ತಿಳುವಳಿಕೆಯ ವಾಕ್ಯವು, ಮೂರನೆಯದು ಆತ್ಮಗಳನ್ನು ವಿವೇಚಿಸುವ ವರವು. ಎರಡನೇ ವಿಭಾಗವಾದ ಮಾತನಾಡುವ ವರಗಳಲ್ಲಿ ಸಹ ನಾವು ಮೂರು ವರಗಳನ್ನು ಕಾಣಬಹುದು. ಮೊದಲನೆಯದಾಗಿ ಪ್ರವಾದನೆಯ ವರವು, ಎರಡನೆಯದು ವಿವಿಧ ಭಾಷೆಗಳನ್ನಾಡುವ ವರವು, ಮೂರನೆಯದು ಭಾಷೆಗಳ ಅರ್ಥವನ್ನು ಹೇಳುವ ವರವು. ಮೂರನೇ ವಿಭಾಗವಾದ ಶಕ್ತಿಯ ವರಗಳಲ್ಲಿ ಕೂಡ ನಾವು ಮೂರು ವರಗಳನ್ನು ನೋಡ್ತೀವಿ. ಒಂದೇನೋ ನಂಬಿಕೆಯು, ಎರಡನೆಯದು ರೋಗಗಳನ್ನು ವಾಸಿ ಮಾಡುವ ವರಗಳು, ಮೂರನೆಯದು ಮಹತ್ತುಗಳನ್ನು ಮಾಡುವ ವರವು. ಈ ರೀತಿಯಾಗಿ ನಾವು ಪವಿತ್ರಾತ್ಮನು ಕೊಡುವ ವರಗಳನ್ನು ಮೂರಾಗಿ ವಿಭಜಿಸಿ ಕಲಿಯಬಹುದು. ಈಗ ಪ್ರಕಟಣೆಯ ವರಗಳಲ್ಲಿ ಮೊದಲನೆಯದಾದ ಜ್ಞಾನವಾಕ್ಯವೆಂಬ ವರದ ಬಗ್ಗೆ ನಾವು ನೋಡೋಣ. ಯೇಸುಕ್ರಿಸ್ತನು ಭೂಲೋಕದಲ್ಲಿ ತಾನು ಮಾಡಿದ ಸೇವೆಯಲ್ಲಿ ಈ ವರವು ಹೇಗೆ ಕೆಲಸ ಮಾಡಿತು ಎಂಬುದನ್ನು ನಾವು ದೇವರ ವಾಕ್ಯದಲ್ಲಿ ನೋಡಬಹುದು. ಅದು ಮಾತ್ರವಲ್ಲ, ದೇವಜನರ ಜೀವನದಲ್ಲೂ ಈ ವರವು ಅವರಿಗೆ ದೇವರ ಸೇವೆಯಲ್ಲಿ ಯಾವ ರೀತಿ ಪ್ರಜ್ವಲಿಸಲು ಸಹಾಯ ಮಾಡಿತು ಎಂದು ಕೂಡ ನಾವು ಗಮನಿಸಬಹುದು. ಯೇಸುಕ್ರಿಸ್ತನು ತನ್ನ ಶಿಷ್ಯರನ್ನು ಆರಿಸಿಕೊಂಡಾಗ ಎಂಥವರನ್ನು ಆರಿಸಿಕೊಂಡನು ಎಂದು ಗಮನವಿಡುವುದಾದರೆ, ಬುದ್ಧಿಹೀನವಾದವರನ್ನು, ಬಲಹೀನವಾದವರನ್ನು, ಹೀನವಾದವರನ್ನು ಆದುಕೊಂಡನು ಎಂದು ತಿಳಿದು ಬರುತ್ತೆ. ಅದಕ್ಕೆ ಆಧಾರವಾಗಿ ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಕೊರಿಂಥದವರಿಗೆ ಬರೆದಿರುವ ಮೊದಲನೇ ಪತ್ರಿಕೆ 1ನೇ ಅಧ್ಯಾಯ 27, 28 ವಾಕ್ಯಗಳನ್ನು ಓದೋಣ. ಆದರೆ ದೇವರು ಜ್ಞಾನಿಗಳನ್ನು ನಾಚಿಕೆ ಪಡಿಸುವುದಕ್ಕಾಗಿ ಈ ಲೋಕದ ಬುದ್ಧಿಹೀನವಾದವುಗಳನ್ನು ಆರಿಸಿಕೊಂಡಿದ್ದಾನೆ. ದೇವರು ಬಲಿಷ್ಠವಾದವುಗಳನ್ನು ನಾಚಿಕೆ ಪಡಿಸುವುದಕ್ಕಾಗಿ ಈ ಲೋಕದ ಬಲಹೀನವಾದವುಗಳನ್ನು ಆರಿಸಿಕೊಂಡಿದ್ದಾನೆ. ಇದಲ್ಲದೆ ದೇವರು ಇವುಗಳನ್ನು ಇಲ್ಲದಂತಾಗ ಮಾಡುವ ಹಾಗೆ ಈ ಲೋಕದ ಹೀನವಾದವುಗಳನ್ನು ಅಸಡ್ಡೆಯಾದವುಗಳನ್ನು ಆರಿಸಿಕೊಂಡದ್ದಲ್ಲದೆ ಗಣನೆಗೆ ಬಾರದವುಗಳನ್ನು ಆರಿಸಿಕೊಂಡಿದ್ದಾನೆ. ಅದೇ ಉದಾಹರಣೆಗೆ ಪೇತ್ರ, ಯೋಹನರು ಸಾಮಾನ್ಯರಾದ ಬೆಸ್ತರಾಗಿದ್ದರು. ಅವರಿಗೆ ಹೇಳಿಕೊಳ್ಳುವುದಕ್ಕೆ ವಿದ್ಯಾಭ್ಯಾಸವೋ ಅಥವಾ ಸ್ಥಾನಮಾನಗಳೋ ಇರಲಿಲ್ಲ. ಆದರೆ ದೇವರು ಈ ರೀತಿಯಾದ ಸಾಮಾನ್ಯ ಜನರನ್ನು ಆದುಕೊಂಡನು. ಆತನು ಅವರನ್ನು ತನ್ನ ಆತ್ಮನಿಂದ ತುಂಬಿದನು. ಪವಿತ್ರಾತ್ಮನು ಅವರಿಗೆ ತನ್ನ ಜ್ಞಾನವನ್ನು ಅನುಗ್ರಹಿಸಿ ಈ ಲೋಕದ ಜನರಿಗೆ ದೇವರ ಜ್ಞಾನವನ್ನು ಪ್ರಕಟಿಸಿದನು. ಈ ವಿಷಯವನ್ನು ಕುರಿತು ಅಪೊಸ್ತಲರ ಕೃತ್ಯಗಳಲ್ಲಿ ಓದಬಹುದು. ಮತ್ತೊಂದು ಉದಾಹರಣೆಗಾಗಿ ಅಪೊಸ್ತಲರ ಕೃತ್ಯಗಳಲ್ಲೇ ಸ್ತೆಫನನ ಬಗ್ಗೆ ನೋಡಬಹುದು. ಬನ್ನಿ ನಾವು ಅಪೊಸ್ತಲರ ಕೃತ್ಯಗಳು 6ನೇ ಅಧ್ಯಾಯ 10ನೇ ವಾಕ್ಯವನ್ನು ಓದೋಣ.
ಆದರೆ ಅವನು ಜ್ಞಾನದಿಂದಲೂ ಆತ್ಮನಿಂದಲೂ ಮಾತನಾಡಿದ್ದನ್ನು ಅವರು ಎದುರಿಸಲಾರದೆ ಹೋದರು. ನೋಡಿ, ಈ ಸಂದರ್ಭದಲ್ಲೂ ಕೂಡ ಇವನು ಸಾಮಾನ್ಯವಾದ ಒಬ್ಬ ವಿಶ್ವಾಸಿಯಾಗಿದ್ದ. ಅವನು ಒಬ್ಬ ಅಪೊಸ್ತಲನೇನು ಆಗಿರಲಿಲ್ಲ. ಆ ದಿವಸಗಳಲ್ಲಿ ಶಿಷ್ಯರ ಸಂಖ್ಯೆ ಹೆಚ್ಚಾಗುತ್ತಾ ಬಂತು. ಆ ಸಂದರ್ಭದಲ್ಲಿ ಗ್ರೀಕರು ಪ್ರತಿದಿನದ ಉಪಚಾರದಲ್ಲಿ ತಮ್ಮ ವಿಧವೆಯರು ಅಲಕ್ಷ್ಯ ಮಾಡಲ್ಪಡುತ್ತಿದ್ದಾರೆ ಎಂದು ಅಪೊಸ್ತಲರ ಮುಂದೆ ದೂರು ತಂದರು. ಆಗ ಈ ಅಪೊಸ್ತಲರು ಈ ಉಪಚಾರದ ಕೆಲಸಕ್ಕಾಗಿ ನೇಮಿಸಿದ 7 ಪುರುಷರಲ್ಲಿ ಸ್ತೆಫಾನನು ಒಬ್ಬನು. ಅವನು ನಂಬಿಕೆಯಿಂದಲೂ ಬಲದಿಂದಲೂ ತುಂಬಿದವನಾಗಿ ಮಹತ್ ಕಾರ್ಯಗಳನ್ನು ಅದ್ಭುತಗಳನ್ನು ಮಾಡುತ್ತಿದ್ದನು. ಆಗ ಕೆಲವರು ಸ್ತೆಫಾನನೊಂದಿಗೆ ತರ್ಕ ಮಾಡುತ್ತಿದ್ದರು. ಆದರೆ ಅವನು ಜ್ಞಾನದಿಂದಲೂ ಪವಿತ್ರಾತ್ಮನಿಂದಲೂ ಮಾತನಾಡಿದ್ದರಿಂದ ಅವರು ಅವನನ್ನು ಎದುರಿಸಲಾರದೆ ಹೋದರು. ಆಗ ಅವನ ಮೇಲೆ ಸುಳ್ಳು ಆರೋಪ ಹೊರಿಸಿ ಅವನನ್ನು ಆಲೋಚನಾ ಸಭೆಗೆ ಕರೆತಂದರು. ಅಲ್ಲಿ ಅವರು, ಈ ಮನುಷ್ಯನು ಈ ಪರಿಶುದ್ಧ ಸ್ಥಳಕ್ಕೂ ನ್ಯಾಯಪ್ರಮಾಣಕ್ಕೂ ವಿರುದ್ಧವಾಗಿ ದೂಷಣೆಯ ಮಾತುಗಳನ್ನು ಆಡುತ್ತಾನೆ ಎಂದು ದೂರು ಕೊಟ್ಟರು. ಆಗ ಮಹಾಯಾಜಕನು, ಈ ವಿಷಯಗಳು ಹೌದೋ ಎಂದು ಕೇಳಿದಾಗ ಸ್ತೆಫಾನನು ಎಲ್ಲರಿಗೂ ಬೋಧಿಸಿ ಹೇಳಿದ ವಾಕ್ಯಗಳನ್ನು ನಾವು 7ನೇ ಅಧ್ಯಾಯದಲ್ಲಿ ನೋಡುತ್ತೇವೆ. ಅವನು ಬೋಧಿಸುವಾಗ ಅವನ ಮುಖವು ದೂತನ ಮುಖದಂತೆ ಹೊಳೆಯುವುದನ್ನು ಎಲ್ಲರೂ ಕಂಡರು. ಅವನು ದೇವಜ್ಞಾನದಿಂದ ತುಂಬಿದವನಾಗಿ ಅಚ್ಚುಕಟ್ಟಾಗಿ ಅಬ್ರಹಾಮನ, ಮೋಶೆಯ, ದಾವೀದನ ಚರಿತ್ರೆಯನ್ನು ವಿವರಿಸಿದ್ದನ್ನು ನೋಡಬಹುದು. ಇದು ಮಾತ್ರವಲ್ಲದೆ ದೇವರು ಕಳಿಸಿಕೊಟ್ಟ ಯೇಸುವನ್ನು ನೀವು ಕೊಂದಿರಿ ಎಂದು ಧೈರ್ಯದಿಂದ ಹೇಳಿದನು. ಈ ಮಾತನ್ನು ಕೇಳಿ ಅವರ ಹೃದಯದಲ್ಲಿ ತಿವಿಯಲ್ಪಟ್ಟವರಾಗಿ ಅವನ ಮೇಲೆ ಹಲ್ಲು ಕಡಿದರು. ಆದರೆ ಅವನು ಪವಿತ್ರಾತ್ಮಭರಿತನಾಗಿ ಸ್ವರ್ಗದೊಳಗೆ ದೃಷ್ಟಿಸಿ ನೋಡಿ ದೇವರ ಪ್ರಭಾವವನ್ನು, ದೇವರ ಬಲಗಡೆಯಲ್ಲಿ ನಿಂತಿದ್ದ ಯೇಸುವನ್ನು ಕಂಡು ಅದನ್ನು ಪ್ರಕಟಿಸಿದನು. ಹೀಗೆ ಅವನಲ್ಲಿ ದೇವರ ಜ್ಞಾನವು ಪ್ರಜ್ವಲಿಸಿದ್ದನ್ನು ನಾವು ನೋಡಬಹುದು. ಪ್ರಿಯ ದೈವ ಮಕ್ಕಳೇ, ನಾವು ಸಹ ದೇವಜ್ಞಾನದಿಂದ ತುಂಬಿದವರಾಗಿ ಸುವಾರ್ತೆಯನ್ನು ಹಂಚುವುದೇ ಆದರೆ ನಾವು ದೇವರ ಶಬ್ದವಾಗಿ ತೀರುತ್ತೀವಿ. ಹೀಗೆ ಅನೇಕರನ್ನು ದೇವರ ಕಡೆಗೆ ಕೊಂಡು ಬರಲು ಈ ವರವು ಉಪಯುಕ್ತವಾಗುತ್ತದೆ. ಬೋಧಕರ ಸೇವೆಯಲ್ಲೂ ಈ ವರವು ತುಂಬ ಪ್ರಯೋಜನಕರವಾಗಿದೆ. ಸಾಮಾನ್ಯವಾಗಿ ಅವರು ಜನರಿಗೆ ದೇವರ ವಾಕ್ಯವನ್ನು ಬೋಧಿಸಿ ತಿಳಿಸುವುದಕ್ಕಿಂತ ಮುಂಚಿತವಾಗಿ ತಿಳಿಸಬೇಕೆಂದು ಬಯಸುವ ಒಂದು ಸಂದೇಶವನ್ನು ಸಿದ್ಧಪಡಿಸುತ್ತಾರೆ. ಆದರೆ ಅವರು ಬೋಧಿಸುವುದಕ್ಕಾಗಿ ಜನರ ಮುಂದೆ ನಿಲ್ಲುವಾಗ ಪವಿತ್ರಾತ್ಮನು ಅವರನ್ನು ಬೇರೊಂದು ರೀತಿಯಾಗಿ ಬೋಧಿಸಲು ಪ್ರೇರೇಪಿಸಿ ನಡೆಸುತ್ತಾನೆ. ಅಂತಹ ಸಂದರ್ಭಗಳಲ್ಲಿ ಪವಿತ್ರಾತ್ಮನು ಅವರಿಗೆ ಕೊಡುವ ಆಲೋಚನೆಗಳ ಬಗ್ಗೆ ಅದಕ್ಕಿಂತ ಮುಂಚಿತವಾಗಿ ಯೋಚಿಸಿರುವುದಿಲ್ಲ. ತಮ್ಮ ಸಂದೇಶವನ್ನು ಸಿದ್ಧಪಡಿಸುವಾಗ ಅವರು ಈ ಸಂಗತಿಗಳ ಬಗ್ಗೆ ಆಲೋಚಿಸಿರುವುದೂ ಇಲ್ಲ.
ಇಂತಹ ಬೋಧನೆಗಳ ಮೂಲಕ ದೇವರು ತನ್ನ ಮಕ್ಕಳೊಂದಿಗೆ ಮಾತನಾಡಿ ಅವರನ್ನು ಶುದ್ಧೀಕರಣದ ಕಡೆಗೆ ನಡೆಸುತ್ತಾನೆ. ಇನ್ನೂ ಕೆಲವರಿಗೆ ಆದರಣೆಯೂ ಸಹ ನೀಡುತ್ತಾನೆ. ಅದಲ್ಲದೆ ಕೆಲವೊಮ್ಮೆ ಜನರು ಸೇವಕರ ಬೋಧನೆಯಲ್ಲಿ ತಪ್ಪು ಕಂಡುಹಿಡಿಯಲು ಪ್ರಯತ್ನಿಸುತ್ತಿರುತ್ತಾರೆ. ಅಂತಹ ಸಂದರ್ಭಗಳಲ್ಲಿ ಪವಿತ್ರಾತ್ಮನು ಅವರಿಗೆ ತಕ್ಕ ವಿಶೇಷವಾದ ಜ್ಞಾನವನ್ನು ಅನುಗ್ರಹಿಸಿ ಜನರು ಒಡ್ಡುವ ಬಲೆಯಲ್ಲಿ ಬೀಳದಂತೆ ಅವರನ್ನು ಸಂರಕ್ಷಿಸುತ್ತಾನೆ. ಈ ವಿಷಯವನ್ನು ಯೇಸುವಿನ ಸೇವೆಯಲ್ಲಿ ಸಹ ನಾವು ಕಾಣಬಹುದು. ಅದಕ್ಕೆ ಆಧಾರವಾಗಿ ನಾವು ಮತ್ತಾಯನು ಬರೆದ ಸುವಾರ್ತೆ 22ನೇ ಅಧ್ಯಾಯ 15ನೇ ವಾಕ್ಯದಿಂದ 22ನೇ ವಾಕ್ಯದವರೆಗೂ ನಾವು ಓದೋಣ. ಆಗ ಫರಿಸಾಯರು ಹೊರಟು ಹೋಗಿ ಆತನನ್ನು ಮಾತಿನಲ್ಲಿ ಹೇಗೆ ಸಿಕ್ಕಿಸಬೇಕೆಂದು ಆಲೋಚನೆ ಮಾಡಿಕೊಂಡರು ಮತ್ತು ತಮ್ಮ ಶಿಷ್ಯರನ್ನು ಹೆರೋದಿಯರೊಂದಿಗೆ ಆತನ ಬಳಿಗೆ ಕಳುಹಿಸಿ, ಬೋಧಕನೇ, ನೀನು ಸತ್ಯವಂತನು ಮತ್ತು ದೇವರ ಮಾರ್ಗವನ್ನು ಸತ್ಯದಲ್ಲಿ ಬೋಧಿಸುವಾತನು, ಇದಲ್ಲದೆ ನೀನು ಯಾರನ್ನೂ ಲಕ್ಷ್ಯ ಮಾಡುವಾತನಲ್ಲ, ಏಕೆಂದರೆ ನೀನು ಮುಖದಾಕ್ಷಿಣ್ಯ ಮಾಡುವುದಿಲ್ಲ ಎಂದು ನಮಗೆ ಗೊತ್ತಿದೆ. ಆದ್ದರಿಂದ ಕೈಸರನಿಗೆ ಕಪ್ಪವನ್ನು ಕೊಡುವುದು ನ್ಯಾಯವೋ ನ್ಯಾಯವಲ್ಲವೋ? ನಿನಗೆ ಹೇಗೆ ತೋರುತ್ತದೆ? ನಮಗೆ ಹೇಳು ಅಂದರು. ಯೇಸು ಅವರ ಕೆಟ್ಟತನವನ್ನು ತಿಳಿದುಕೊಂಡವನಾಗಿ, ಕಪಟಿಗಳೇ, ನೀವು ನನ್ನನ್ನು ಏಕೆ ಶೋಧಿಸುತ್ತೀರಿ? ತೆರಿಗೆಯ ನಾಣ್ಯವನ್ನು ನನಗೆ ತೋರಿಸಿರಿ ಅಂದನು. ಆಗ ಅವರು ಒಂದು ಪಾವಲಿಯನ್ನು ತಂದುಕೊಟ್ಟರು. ಆತನು ಅವರಿಗೆ, ಈ ರೂಪವು ಮೇಲ್ಬರಹವು ಯಾರದು ಎಂದು ಕೇಳಿದನು. ಅದಕ್ಕೆ ಅವರು ಆತನಿಗೆ, ಕೈಸರನದು ಅಂದರು. ಆಗ ಆತನು ಅವರಿಗೆ, ಕೈಸರನದವುಗಳನ್ನು ಕೈಸರನಿಗೆ ಕೊಡಿರಿ, ದೇವರವುಗಳನ್ನು ದೇವರಿಗೆ ಕೊಡಿರಿ ಅಂದನು. ಇವುಗಳನ್ನು ಅವರು ಕೇಳಿದಾಗ ಆಶ್ಚರ್ಯಪಟ್ಟರು ಮತ್ತು ಆತನನ್ನು ಬಿಟ್ಟು ಹೊರಟು ಹೋದರು. ಅದೇ ದೈವ ಮಕ್ಕಳೇ, ಈ ಸಂದರ್ಭದಲ್ಲಿ ಫರಿಸಾಯರು ಯೇಸುಕ್ರಿಸ್ತನನ್ನು ಮಾತಿನಲ್ಲಿ ಸಿಕ್ಕಿಸಬೇಕೆಂದು ಆಲೋಚಿಸಿದರು. ಅದಕ್ಕಾಗಿ ಅವರು ತಮ್ಮ ಶಿಷ್ಯರನ್ನು ಹೆರೋದಿಯರೊಂದಿಗೆ ಆತನ ಬಳಿಗೆ ಕಳುಹಿಸಿದರು. ಅವರಿಗೆ ಯೇಸುವಿನೊಂದಿಗೆ ಯಾವ ರೀತಿ ಮಾತನಾಡಬೇಕು, ಯಾವ ಪ್ರಶ್ನೆಯನ್ನು ಕೇಳಬೇಕು ಎಂದೆಲ್ಲ ಹೇಳಿಕೊಟ್ಟು ಅವರನ್ನು ಕಳುಹಿಸಿದರು. ಅದೇ ಪ್ರಕಾರ ಅವರು ಉಪಾಯದಿಂದ ಯೇಸುವಿನ ಒಳ್ಳೆಯ ಗುಣಗಳನ್ನು ಮೊದಲು ಹೇಳಿ ಆತನನ್ನು ಹೊಗಳಲು ಪ್ರಾರಂಭಿಸಿದರು. ಅವರು ಆತನಿಗೆ, ನೀನು ಸತ್ಯವಂತನು ಮತ್ತು ದೇವರ ಮಾರ್ಗವನ್ನು ಸತ್ಯದಲ್ಲಿ ಬೋಧಿಸುವಾತನು, ಯಾರನ್ನೂ ಲಕ್ಷ್ಯ ಮಾಡುವಾತನಲ್ಲ, ಮುಖದಾಕ್ಷಿಣ್ಯ ಮಾಡುವುದಿಲ್ಲ ಎಂದು ನಮಗೆ ತಿಳಿದಿದೆ ಎಂದು ಹೇಳಿದರು. ಆನಂತರ ಯೇಸು ಕ್ರಿಸ್ತನನ್ನು ಒಂದು ಪ್ರಶ್ನೆಯನ್ನು ಕೇಳಿದರು. ಕೈಸರನಿಗೆ ಕಪ್ಪವನ್ನು ಕೊಡುವುದು ನ್ಯಾಯವೋ ಅಲ್ಲವೋ ಎಂದು ಕೇಳಿದರು. ಆ ಕಾಲದಲ್ಲಿ ರೋಮಾಪುರದವರು ಯಹೂದರ ಮೇಲೆ ಆಳ್ವಿಕೆ ಮಾಡುತ್ತಿದ್ದರು. ರೋಮಾಪುರದ ಚಕ್ರವರ್ತಿಯಾದ ಕೈಸರನಿಗೆ ಕಪ್ಪ ಕೊಡಬಹುದಾ ಎಂದು ಅವರು ಕೇಳಿದರು.
ಅವರ ತಾತ್ಪರ್ಯ ಕೈಸರನ ಪರವಾಗಿಯೋ ಅಥವಾ ಜನರ ಪರವಾಗಿಯೋ ಆಗಿರಲಿಲ್ಲ. ಅವರ ಉದ್ದೇಶ ಯೇಸುವನ್ನು ತನ್ನ ಮಾತಿನಲ್ಲಿ ಸಿಕ್ಕಿಸಬೇಕೆಂಬುದೇ ಆಗಿತ್ತು. ಆ ಸಂದರ್ಭದಲ್ಲಿ ಯೇಸುವಿನಲ್ಲಿದ್ದ ದೈವ ಜ್ಞಾನವು ಹೇಗೆ ಕಾರ್ಯ ಮಾಡಿತೆಂದು ನಾವು ಗಮನಿಸಬಹುದು. ಯೇಸು ಕೈಸರನಿಗೆ ಕಪ್ಪ ಕೊಡಬೇಕು ಎಂದು ಹೇಳಿದರೆ ಅವರು ಆತನ ಮೇಲೆ ತಪ್ಪು ಹೊರಿಸಲು ಅವರಿಗೆ ಅವಕಾಶ ಇತ್ತು. ಏಕೆಂದರೆ ಯೇಸು ಸ್ವರ್ಗರಾಜ್ಯದ ಬಗ್ಗೆ ಬೋಧಿಸುವವನಾಗಿದ್ದನು. ಈ ಭೂಲೋಕದ ರಾಜನಿಗೆ ಕಪ್ಪ ಕೊಡಬೇಕು ಎಂದು ಹೇಳುವುದಾದರೆ ನಿನ್ನ ಬೋಧನೆ ಸರಿಯಲ್ಲ ಎಂದು ಅವರು ಹೇಳಬಹುದಾಗಿತ್ತು. ಕೈಸರನಿಗೆ ಕಪ್ಪ ಕೊಡಬಾರದು ಎಂದು ಹೇಳಿದರೂ ಅವರು ಯೇಸುವನ್ನು ತಪ್ಪಿತಸ್ಥನೆಂದು ಆರೋಪಿಸಬಹುದಾಗಿತ್ತು. ಏಕೆಂದರೆ ಯೇಸು ಕೈಸರನಿಗೆ ಎದುರಾಗಿ ಜನರನ್ನು ಒಟ್ಟುಗೂಡಿಸುತ್ತಾನೆ ಎಂದು ಅವಕಾಶ ಪಡಬಹುದಾಗಿತ್ತು. ಈ ರೀತಿಯಾದ ಇಕ್ಕಟ್ಟಾದ ಒಂದು ಸಂದರ್ಭದಲ್ಲಿ ಜ್ಞಾನವಾಕ್ಯವೆಂಬ ಪವಿತ್ರಾತ್ಮನ ವರವು ಯೇಸುವಿನಲ್ಲಿ ಅಚ್ಚುಕಟ್ಟಾಗಿ ಪ್ರಕಟವಾದದ್ದನ್ನು ನೋಡುತ್ತೇವೆ. ಯೇಸು ಅವರ ಕೆಟ್ಟತನವನ್ನು ತಿಳಿದುಕೊಂಡು ತೆರಿಗೆಯ ನಾಣ್ಯವನ್ನು ತೋರಿಸಿರಿ ಅಂದನು. ಅವರು ನಾಣ್ಯವನ್ನು ತೋರಿಸಿದಾಗ ಅದರ ಮೇಲಿದ್ದ ರೂಪವು ಮೇಲ್ಬರಹವು ಯಾರದು ಎಂದು ಕೇಳಿದನು. ಆಗ ಅವರು ಆತನಿಗೆ ಕೈಸರನದು ಅಂದರು. ಆಗ ಆತನು ಪ್ರತ್ಯುತ್ತರವಾಗಿ, ಕೈಸರನದನ್ನು ಕೈಸರನಿಗೆ ಕೊಡಿರಿ, ದೇವರದ್ದನ್ನು ದೇವರಿಗೆ ಕೊಡಿರಿ ಅಂದನು. ಆಗ ಅವರು ಆತನ ಮಾತುಗಳಿಂದ ತೋರಿಬಂದ ಜ್ಞಾನವನ್ನು ಕಂಡು ಆಶ್ಚರ್ಯಪಟ್ಟು ಆತನನ್ನು ಬಿಟ್ಟು ಹೋದರು. ಹೀಗೆ ಪವಿತ್ರಾತ್ಮನು ನಮಗೆ ಅನುಗ್ರಹಿಸುವ ಜ್ಞಾನದ ಸಹಾಯದಿಂದ ನಮ್ಮನ್ನು ಸಿಕ್ಕಿಸುವುದಕ್ಕಾಗಿ ಬಯಸುವ ಜನಗಳ ಕುಯುಕ್ತಿಗಳಿಂದ ನಾವು ತಪ್ಪಿಸಿಕೊಳ್ಳಬಹುದು. ನಮ್ಮ ಸೇವೆಯಲ್ಲಿ ಕೆಲವೊಮ್ಮೆ ಸಿಕ್ಕಿ ಹಾಕಿಕೊಳ್ಳುವ ಸಂದರ್ಭಗಳು ನಮಗೆ ಎದುರಾಗಬಹುದು. ಅಂತಹ ಸಂದರ್ಭಗಳಲ್ಲೂ ಈ ವರವು ಕಾರ್ಯ ಮಾಡುವುದನ್ನು, ನಮಗೆ ಸಹಾಯ ಮಾಡುವುದನ್ನು ನೋಡಬಹುದು. ಇದರ ವಿಷಯವಾಗಿ ಹಳೆ ಒಡಂಬಡಿಕೆಯಿಂದ ಒಂದು ವಾಕ್ಯ ಭಾಗವನ್ನು ಗಮನಿಸೋಣ. ಅರಸುಗಳ ಮೊದಲನೇ ಗ್ರಂಥ 3ನೇ ಅಧ್ಯಾಯ 7ನೇ ವಾಕ್ಯದಿಂದ 9ರವರೆಗೆ ಓದೋಣ. ಈಗ ನನ್ನ ದೇವರಾದ ಕರ್ತನೇ, ನೀನು ನನ್ನ ತಂದೆಯಾದ ದಾವೀದನಿಗೆ ಬದಲಾಗಿ ನಿನ್ನ ಸೇವಕನನ್ನು ಅರಸನಾಗಿ ಮಾಡಿದ್ದಿ. ಆದರೆ ನಾನು ಚಿಕ್ಕ ಬಾಲಕನಾಗಿದ್ದು ಹೊರಗೆ ಹೋಗುವುದಕ್ಕೂ ಒಳಗೆ ಬರುವುದಕ್ಕೂ ಅರಿಯದೇ ಇದ್ದೇನೆ. ಇದಲ್ಲದೆ ನಿನ್ನ ಸೇವಕನು ನೀನು ಆದುಕೊಂಡ ನಿನ್ನ ಮಹಾಜನರ ಮಧ್ಯದಲ್ಲಿ ಇದ್ದಾನೆ. ಆ ಜನರು ಬಹಳವಾಗಿರುವುದರಿಂದ ಅವರನ್ನು ಎಣಿಸಲು ಲೆಕ್ಕ ಬರೆಯಲು ಆಗದು. ಆದ್ದರಿಂದ ನಿನ್ನ ಜನರನ್ನು ನ್ಯಾಯ ವಿಚಾರಿಸಲು ಒಳ್ಳೆಯದನ್ನು ಕೆಟ್ಟದ್ದನ್ನು ತಿಳಿಯುವ ಹಾಗೆ ನಿನ್ನ ಸೇವಕನಿಗೆ ತಿಳುವಳಿಕೆಯುಳ್ಳ ಹೃದಯವನ್ನು ಕೊಡಬೇಕು. ಏಕೆಂದರೆ ಈ ನಿನ್ನ ಬಹು ಗುಂಪಾದ ಜನರನ್ನು ನ್ಯಾಯ ವಿಚಾರಿಸಲು ಸಮರ್ಥವುಳ್ಳವನು ಯಾವನು ಅಂದನು.
ಇಲ್ಲಿ ಅರಸನಾದ ಸೊಲೊಮೋನನು ಮಾಡುವ ಪ್ರಾರ್ಥನೆಯನ್ನು ನೋಡ್ತೇವೆ. ಅವನು ಬಾಲ್ಯದಲ್ಲೇ ರಾಜ್ಯಾಭಿಷೇಕವನ್ನು ಹೊಂದಿ ಅರಸನ ಪಟ್ಟಕ್ಕೆ ಏರಿಸಲ್ಪಟ್ಟನು. ಆಗ ಇಸ್ರಾಯೇಲಿನ ದೊಡ್ಡ ಜನಸಮೂಹದ ಮೇಲೆ ಬಾಲಕನು ಅನುಭವವಿಲ್ಲದವನೂ ಆಗಿರುವ ನಾನು ಹೇಗೆ ರಾಜ್ಯಭಾರವನ್ನು ನಡೆಸುವುದು ಎಂಬ ಚಿಂತೆ ಅವನನ್ನು ಕಾಡಿತು. ಅವನು ಯೆಹೋವನಿಗೆ 1,000 ಬಲಿಗಳನ್ನು ಅರ್ಪಿಸಿ ಆತನ ಮೆಚ್ಚುಗೆಯನ್ನು ಹೊಂದಿದನು. ಆ ರಾತ್ರಿ ದೇವರು ಸೊಲೊಮೋನನಿಗೆ, ನಿನ್ನ ಬಲಿಗಳಿಂದ ನನ್ನನ್ನು ಮೆಚ್ಚಿಸಿದ್ದಿ, ನಿನಗೆ ಏನು ಬೇಕೋ ಕೇಳಿಕೋ ಎಂದು ಹೇಳಿದನು. ಆಗ ಅವನು, ನಿನ್ನ ಜನರನ್ನು ನ್ಯಾಯ ವಿಚಾರಿಸಲು ನನಗೆ ಜ್ಞಾನ ಬೇಕು ಎಂದು ದೇವರನ್ನು ಬೇಡಿದನು. ಆಗ ದೇವರು ಅವನಿಗೆ ತನ್ನ ಜ್ಞಾನದಿಂದ ತುಂಬಿದನು. ಅವನಿಗಿಂತ ಮುಂಚೆ ಮತ್ಯಾರಿಗೂ ಅಂತಹ ಜ್ಞಾನವು ಅನುಗ್ರಹಿಸಲ್ಪಟ್ಟಿರಲಿಲ್ಲ. ಅವನ ತರುವಾಯವೂ ಮತ್ತಾರಿಗೂ ಅವನಂತೆ ಅಂತಹ ಜ್ಞಾನವು ಅನುಗ್ರಹಿಸಲ್ಪಡುವುದಿಲ್ಲ ಎಂಬುದಾಗಿ ದೇವರು ಹೇಳಿದನು. ಅದರ ಜೊತೆಗೆ ದೇವರು ಅವನಿಗೆ ಬೇರೆ ದಾನಗಳನ್ನು ಸಹ ಕೊಟ್ಟನು. ಸೊಲೊಮೋನನು ಈ ದೇವಜ್ಞಾನವನ್ನು ಹೊಂದಿದ ನಂತರ ತನ್ನ ಮುಂದೆ ಇಬ್ಬರು ವೇಶ್ಯೆಯರು ತಮ್ಮ ಮಧ್ಯದಲ್ಲಿದ್ದ ವ್ಯಾಜ್ಯದ ವಿಷಯವಾಗಿ ನ್ಯಾಯ ವಿಚಾರಿಸಬೇಕೆಂದು ವಿನಂತಿಸಿದರು. ಇದನ್ನು ಕುರಿತಾಗಿ ನಾವು ಅರಸುಗಳ ಮೊದಲನೇ ಗ್ರಂಥ 3ನೇ ಅಧ್ಯಾಯದಲ್ಲಿ ನೋಡಬಹುದು. ಬನ್ನಿ ಓದೋಣ. ಅರಸುಗಳ ಮೊದಲನೇ ಗ್ರಂಥ 3ನೇ ಅಧ್ಯಾಯ 16ನೇ ವಾಕ್ಯದಿಂದ 22ನೇ ವಾಕ್ಯದವರೆಗೂ ಓದೋಣ. ತರುವಾಯ ಇಬ್ಬರು ವೇಶ್ಯಾಸ್ತ್ರೀಯರು ಅರಸನ ಬಳಿಗೆ ಬಂದು ಅವನ ಮುಂದೆ ನಿಂತರು. ಅವರಲ್ಲಿ ಒಬ್ಬಳು, ಓ ನನ್ನ ಒಡೆಯನೇ, ನಾನು ಈ ಹೆಂಗಸು ಒಂದೇ ಮನೆಯಲ್ಲಿ ವಾಸವಾಗಿದ್ದೇವೆ. ನಾನು ಅವಳ ಸಂಗಡ ಮನೆಯಲ್ಲಿರುವಾಗ ಮಗುವನ್ನು ಹೆತ್ತೆನು. ಮತ್ತು ಏನಾಯಿತೆಂದರೆ, ನಾನು ಹೆತ್ತ 3 ದಿವಸಗಳ ತರುವಾಯ ಈ ಹೆಂಗಸು ಕೂಡ ಹೆತ್ತಳು. ನಾವು ಇಬ್ಬರು ಕೂಡಿಯೇ ಇದ್ದೆವು. ಮನೆಯಲ್ಲಿ ನಮ್ಮ ಇಬ್ಬರ ಹೊರತು ನಮ್ಮ ಸಂಗಡ ಮತ್ಯಾರೂ ಇಲ್ಲ. ಆದರೆ ಅವಳು ಅದರ ಮೇಲೆ ಮಲಗಿದ್ದರಿಂದ ರಾತ್ರಿಯಲ್ಲೇ ಈ ಹೆಂಗಸಿನ ಮಗುವು ಸತ್ತು ಹೋಯಿತು. ಮತ್ತು ಇವಳು ಮಧ್ಯರಾತ್ರಿಯಲ್ಲಿ ಎದ್ದು ನಿನ್ನ ದಾಸಿಯು ನಿದ್ರೆಗೈಯುತ್ತಿರುವಾಗ ನನ್ನ ಹತ್ತಿರ ಮಲಗಿದ್ದ ನನ್ನ ಮಗುವನ್ನು ತೆಗೆದುಕೊಂಡು ಅದನ್ನು ತನ್ನ ಎದೆಯ ಮೇಲೆ ಮಲಗಿಸಿಕೊಂಡು ತನ್ನ ಸತ್ತ ಮಗುವನ್ನು ನನ್ನ ಎದೆಯ ಮೇಲೆ ಮಲಗಿಸಿದಳು. ಉದಯದಲ್ಲಿ ನನ್ನ ಕೂಸಿಗೆ ಮೊಲೆ ಕೊಡಲು ಎದ್ದಾಗ ಇಗೋ, ಅದು ಸತ್ತಿತ್ತು. ಆದರೆ ಉದಯದಲ್ಲಿ ಅದನ್ನು ಯೋಚಿಸಿದಾಗ ಇಗೋ, ಅದು ನಾನು ಹೆತ್ತ ಮಗುವಾಗಿದ್ದಿಲ್ಲ ಅಂದಳು. ಆಗ ಆ ಬೇರೆ ಹೆಂಗಸು, ಇಲ್ಲ, ಬದುಕಿರುವವನು ನನ್ನ ಮಗನು, ಸತ್ತವನು ನಿನ್ನ ಮಗನು ಅಂದಳು. ಆದರೆ ನಾನು ಹಾಗಲ್ಲ, ಸತ್ತವನು ನಿನ್ನ ಮಗನು, ಬದುಕಿರುವವನು ನನ್ನ ಮಗನು ಅಂದಳು. ಹೀಗೆ ಅವರು ಅರಸನ ಮುಂದೆ ಮಾತನಾಡಿದರು. ಈ ರೀತಿಯಾಗಿ ನಮ್ಮ ಸೇವೆಯ ಮಾರ್ಗದಲ್ಲೂ ನಮಗೆ ತೀರ್ಮಾನ ಮಾಡಲು ಕಠಿಣವೂ ಅಸಾಧ್ಯವೂ ಆದ ಸಂದರ್ಭಗಳು ನಮಗೆ ಎದುರಾಗಬಹುದು. ಅಂತಹ ಸಂದರ್ಭಗಳಲ್ಲಿ ಪವಿತ್ರಾತ್ಮನು ನಮಗೆ ತನ್ನ ಜ್ಞಾನವನ್ನು ಅನುಗ್ರಹಿಸಿ ನಾವು ತಕ್ಕದಾದ ತೀರ್ಮಾನಗಳನ್ನು ತೆಗೆದುಕೊಳ್ಳುವ ಹಾಗೆ ನಮಗೆ ಬುದ್ಧಿ ಆಲೋಚನೆಯನ್ನು ಕೊಟ್ಟು ನಡೆಸುತ್ತಾನೆ. ನಾವೀಗ ಓದಿದ ವಾಕ್ಯ ಭಾಗದಲ್ಲಿ ಈ ಸ್ತ್ರೀಯರ ವ್ಯಾಜ್ಯದ ವಿಷಯದಲ್ಲಿ ಸಾಕ್ಷಿಗಳಾಗಿ ಯಾರೂ ಇರಲಿಲ್ಲ. ಜೀವಂತವಾದ ಮಗುವಿನ ತಾಯಿ ವಾಸ್ತವವಾಗಿ ಯಾರು ಎಂಬುದಾಗಿ ಅರಸನು ತೀರ್ಪು ಕೊಡಬೇಕಾಗಿತ್ತು. ಇಬ್ಬರು ಸ್ತ್ರೀಯರು ಈ ಮಗು ತಮ್ಮದೆಂದು ವಾದಿಸುತ್ತಿದ್ದರು. ಇಂತಹ ಸಂದರ್ಭದಲ್ಲಿ ಅರಸನಾದ ಸೊಲೊಮೋನನು ಕೊಟ್ಟ ತೀರ್ಪಿನ ಮೂಲಕ ದೇವರ ಜ್ಞಾನವು ಹೇಗೆ ಪ್ರಕಟವಾಯಿತೆಂದು ನಾವು ನೋಡಬಹುದು. ಆತನು ಕೊಟ್ಟ ತೀರ್ಪು ಯಾರೂ ಕೂಡ ಊಹಿಸಲಾರದಂಥದ್ದಾಗಿತ್ತು. ಆತನು ಬದುಕಿರುವ ಕೂಸನ್ನು ಎರಡು ತುಂಡಾಗಿ ಕಡಿದು ಇವಳಿಗೆ ಅರ್ಧ ಪಾಲನ್ನು ಅವಳಿಗೆ ಅರ್ಧ ಪಾಲನ್ನು ಕೊಡಿರಿ ಎಂದು ಹೇಳಿದನು. ಆಗ ಆ ಮಗುವಿನ ನಿಜವಾದ ತಾಯಿಯಾದವಳ ಕರುಳುಗಳು ತನ್ನ ಮಗುವಿಗಾಗಿ ಮರುಗಿದ್ದರಿಂದ ಅವಳು ಅರಸನಿಗೆ, ನನ್ನ ಒಡೆಯನೇ, ಹಾಗೆ ಎಂದಿಗೂ ಬೇಡ, ಮಗುವನ್ನು ಕೊಲ್ಲಬೇಡ, ಮಗು ಅವಳದೇ ಆಗಿರಲಿ ಅಂದಳು. ಆದರೆ ಮತ್ತೊಬ್ಬಳು, ಮಗನು ನಮ್ಮಿಬ್ಬರಿಗೂ ಬೇಡ, ಅದನ್ನು ಕಡಿಯಿರಿ ಎಂದು ಹೇಳಿದಾಗ ಅರಸನು ಪ್ರತ್ಯುತ್ತರವಾಗಿ ಮಗುವಿನ ನಿಜವಾದ ತಾಯಿ ಯಾರೆಂದು ಅದರಿಂದ ಗುರುತಿಸಿ ಆ ಮಗುವಿನ ಮೇಲೆ ದಯೆ ತೋರಿದ ಸ್ತ್ರೀಯೇ ಅದರ ನಿಜವಾದ ತಾಯಿ ಎಂದು ತೀರ್ಪು ಕೊಟ್ಟನು. ಈ ರೀತಿ ಅರಸನು ತೀರಿಸಿದ ನ್ಯಾಯವನ್ನು ಕುರಿತು ಸಮಸ್ತ ಇಸ್ರಾಯೇಲರು ಕೇಳಿ ನ್ಯಾಯ ತೀರಿಸಲು ಅವನಲ್ಲಿ ದೇವರ ಜ್ಞಾನವಿದೆ ಎಂದು ಕಂಡು ಅವನಿಗೆ ಭಯಪಟ್ಟರು. ಅದೇ ಪ್ರಕಾರ ನಾವು ಸುವಾರ್ತೆಯನ್ನು ಸಾರುವಾಗಲೂ ದೇವರ ವಾಕ್ಯವನ್ನು ಬೋಧಿಸುವಾಗಲೂ ಜನರು ನಮ್ಮನ್ನು ನಮ್ಮ ಮಾತಿನಲ್ಲಿ ಸಿಕ್ಕಿಸಲು ಪ್ರಯತ್ನಿಸುವ ಸಂದರ್ಭದಲ್ಲೂ ತೀರ್ಮಾನಿಸಲು ಬಹು ಕಠಿಣವಾಗಿ ತೋರಿಬರುವ ಸನ್ನಿವೇಶಗಳಲ್ಲೂ ಪವಿತ್ರಾತ್ಮನು ನಮಗೆ ತನ್ನ ಜ್ಞಾನವನ್ನು ದಯಪಾಲಿಸಿ ಸಹಾಯ ಮಾಡ್ತಾನೆ. ಪವಿತ್ರಾತ್ಮನು ಕೊಡುವ ಈ ದೈವಿಕವಾದ ಜ್ಞಾನವನ್ನು ಹೊಂದಲು ನಾವು ಏನು ಮಾಡಬೇಕು? ಇದರ ವಿಷಯವಾಗಿ ನಮ್ಮ ಕರ್ತನಾದ ಯೇಸುಕ್ರಿಸ್ತನು ತನ್ನ ಜೀವಿತದಲ್ಲೂ ಸೇವೆಯಲ್ಲೂ ತೋರಿಸಿದಂಥ ಮಾದರಿಯಿಂದ ನಾವು ಕಲಿಯಬಹುದು. ಇದರ ವಿಷಯವಾಗಿ ದೇವರ ವಾಕ್ಯದಿಂದ ನೋಡೋಣ. ಮಾರ್ಕನು ಬರೆದ ಸುವಾರ್ತೆ 1ನೇ ಅಧ್ಯಾಯ 35ನೇ ವಾಕ್ಯದಿಂದ 38ನೇ ವಾಕ್ಯದವರೆಗೂ ಓದೋಣ.
ಮುಂಜಾನೆ ಹೊತ್ತು ಮೂಡುವುದಕ್ಕಿಂತ ಬಹಳ ಮುಂಚಿತವಾಗಿ ಆತನು ಎದ್ದು ಹೊರಗೆ ನಿರ್ಜನವಾದ ಸ್ಥಳಕ್ಕೆ ಹೊರಟು ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡಿದನು. ಸಿಮೋನನು ಅವನ ಸಂಗಡ ಇದ್ದವರು ಆತನ ಹಿಂದೆ ಹೋದರು. ಅವರು ಆತನನ್ನು ಕಂಡುಕೊಂಡಾಗ ಆತನಿಗೆ, ಎಲ್ಲರೂ ನಿನ್ನನ್ನು ಹುಡುಕುತ್ತಾರೆ ಅಂದದ್ದಕ್ಕೆ ಆತನು ಅವರಿಗೆ, ನಾವು ಮುಂದಿನ ಊರುಗಳಿಗೆ ಹೋಗೋಣ, ಏಕೆಂದರೆ ನಾನು ಅಲ್ಲಿಯೂ ಸಾರಬೇಕಾಗಿದೆ, ಇದಕ್ಕಾಗಿಯೇ ನಾನು ಹೊರಟು ಬಂದಿದ್ದೇನೆ ಎಂದು ಹೇಳಿದನು. ಈ ವಾಕ್ಯಗಳಲ್ಲಿ ನಾವು ನೋಡೋದೇನೆಂದರೆ, ಯೇಸುಕ್ರಿಸ್ತನು ತಾನು ಇನ್ನೂ ಬೇರೆ ಗ್ರಾಮಗಳಿಗೆ ಹೋಗಿ ಅಲ್ಲಿ ದೇವರ ವಾಕ್ಯವನ್ನು ನಾನು ಸಾರಬೇಕಾಗಿದೆ ಎಂದು ಹೇಳ್ತಾನೆ. ಆದರೆ ಅದಕ್ಕಿಂತ ಮುಂಚಿತವಾಗಿ ನಾವು ನೋಡೋದೇನೆಂದರೆ, ತಾನು ನಸುಕಿನಲ್ಲೇ ಒಂದು ನಿರ್ಜನ ಸ್ಥಳಕ್ಕೆ ಹೋಗಿ ಅಲ್ಲಿ ಏಕಾಂತದಲ್ಲಿ ಪ್ರಾರ್ಥಿಸುತ್ತಾನೆ. ಈ ರೀತಿ ಪ್ರಾರ್ಥಿಸುವಾಗ ತಂದೆಯಾದ ದೇವರು ಆತನು ತನ್ನ ಸೇವೆಯಲ್ಲಿ ಯಾವ ಪ್ರಕಾರ ಮುಂದೆ ಸಾಗಬೇಕೆಂಬುದಾಗಿ ನಿರ್ದೇಶಗಳನ್ನು, ಆಲೋಚನೆಗಳನ್ನು ಕೊಡುತ್ತಿದ್ದನು. ಹೀಗೆ ಆ ದಿನದಲ್ಲಿ ತಾನು ಯಾರನ್ನು ಭೇಟಿ ಮಾಡುತ್ತಾನೆ, ಅವರೊಂದಿಗೆ ಏನು ಮಾತನಾಡಬೇಕು, ಎಂತಹ ಸಂದರ್ಭಗಳನ್ನು ಎದುರಿಸಬೇಕಾಗುತ್ತದೆ, ಅವುಗಳನ್ನು ಹೇಗೆ ಎದುರಿಸಬೇಕು ಎಂಬುದಾಗಿ ಆತನಿಗೆ ಮುಂಚೆಯೇ ಎಲ್ಲವೂ ತಿಳಿಯುತ್ತಿತ್ತು. ಅದರೊಂದಿಗೆ ಇನ್ನೊಂದು ವಾಕ್ಯ ಭಾಗವನ್ನು ನಾವು ಓದೋಣ. ಯೆಶಾಯನ ಗ್ರಂಥ 50ನೇ ಅಧ್ಯಾಯ 4-5 ವಾಕ್ಯಗಳನ್ನು ಓದೋಣ. ಬಳಲಿ ಹೋದವನನ್ನು ಹೇಗೆ ಮಾತಿನಿಂದ ಆದರಿಸುವಿ ಎಂಬುದನ್ನು ನಾನು ತಿಳಿಯುವ ಹಾಗೆ ಕರ್ತನಾದ ದೇವರು ಶಿಕ್ಷಿತ ನಾಲಿಗೆಯನ್ನು ನನಗೆ ಕೊಟ್ಟಿದ್ದಾನೆ. ಆತನು ಹೊತ್ತಾರೆಯಿಂದ ಹೊತ್ತಾರೆಗೆ ನನ್ನನ್ನು ಎಚ್ಚರಿಸಿ ಸುಶಿಕ್ಷಿತರಂತೆ ನಾನು ಹೇಳುವ ಹಾಗೆ ನನ್ನ ಕಿವಿಯನ್ನು ಆತನು ಜಾಗರೂಕಗೊಳಿಸುತ್ತಾನೆ. ಕರ್ತನಾದ ದೇವರು ನನ್ನ ಕಿವಿಯನ್ನು ತೆರೆದಿದ್ದಾನೆ ಮತ್ತು ನಾನು ಎದುರು ಬೀಳಲಿಲ್ಲ, ಇಲ್ಲವೇ ವಿಮುಖನಾಗಲೂ ಇಲ್ಲ. ಈ ವಿಷಯವನ್ನು ನಮ್ಮ ಕರ್ತನಾದ ಯೇಸುಕ್ರಿಸ್ತನ ಜೀವನದಲ್ಲೂ ಸೇವೆಯಲ್ಲೂ ಸ್ಪಷ್ಟವಾಗಿ ಕಂಡುಬರುತ್ತದೆ. ಅದೇ ಮಾದರಿಯನ್ನು ಇಂದು ನಾವು ಸಹ ಹಿಂಬಾಲಿಸೋಣ. ಪ್ರತಿದಿನವೂ ಮುಂಜಾನೆ ಎದ್ದು ದೇವರ ಸಾನ್ನಿಧ್ಯದಲ್ಲಿ ಏಕಾಂತದಲ್ಲಿ ಪ್ರಾರ್ಥಿಸೋಣ, ದೇವರ ವಾಕ್ಯವನ್ನು ಧ್ಯಾನಿಸೋಣ. ಅದಕ್ಕಾಗಿ ಕರ್ತನು ನಮ್ಮೆಲ್ಲರನ್ನೂ ಬಲಪಡಿಸಿ ನಮಗೆ ಸಹಾಯ ಮಾಡಲಿ. ಕರ್ತನು ಈ ಸಂದೇಶದ ಮೂಲಕ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ.